ಉಲ್ಲೇರು ಬೊಂಬಾಯಿ ದಾಲ್ ಎನ್ನ ಬಡದಿ ಮುಲ್ಪಲ್ಲಾಲ್. ಸೊ ಎಂಕಲಿತ್ತೆ ಮಾಡ ಜಾತ್ರೆ ಪಿದಾಡುನಿ. ಝೂಮ್ ಅತ್ ಎಲೆ ಜನ ಪಾಡೋಡು. ಏ, ಫೈನಲಿ ಫೈನಲಿ ಮೋಲ್ ಪಿದಡಿಯಲ್ಲ.
ಯಾನೆ ಕಡೆ ಪಿದಾಡ್ದೆ ಈರೆ.
ಎಂಕಲಿತ್ತೆ ಮಾಡದ ರೋಡ್ ಉಡುಲ್ಲ. ಇತ್ತೆ ಕೊಲ್ಯಗ ರೀಚ ಮುಲ್ಪಂಜಿ ರಡ್ಡು ಜನ ಬರ್ರಲ್ಲೇರು. ಸೊ ಅಕ್ಲೆಲ್ಲ ಪಿಕ್ ಮನ್ಪುಗ. ರಡ್ಡು ಪೆಟ್ಟಿಸ್ಟೋಗ್ಲು ಬತ್ತೀರಿ ಇತ್ತೆ.
ಹಾಯ್ ಸಿಂಚು, ಹಾಯ್.
ತೋಲಿ ಕಟ್ಟಿಂಗ್ ನಮ್ಮಲಕನೆ ಆಯ್ತು ನಿತ್ತೆ ಫುಲ್ಲು. ಕೇರಳದ ರೋಡ್ಗೆ ಬತ್ತ. ಸೊ ಕೇರಳದ ರೋಡ್ ತೋಲಿ ವರ ಕೂತಲ ಕೂತ ಮಿತ್ರ ಗಾಡಿ ಕೊನೆಲ್ಲ ಕಾಪ್ ನಿಂಗ್ಲಿ.
ಅಂದೆ.
ಆತು ಸ್ಮೂತ್ ಆಪ್ ಗಾಡಿ.
ಅಂದೆ.
ಚೂರೇ ಚೂರು ಸೌಂಡ್ ಇಚ್ಚಿ.
ಆವಿ.
ಕ್ಲೀನ್.
ಪೋಯ್ ಸರಿ ಗಾಡಿ.
ಆಟಗೆ ರೀಚ್ ಆಯ. ಗಾಡಿ ಪಾರ್ಕಿಂಗ್ ಮಾಡ್ತಾರೆ ಜಾಗ ನಾಡದಲ್ಲ.
ಮೂರ್ ಬುರ್ಚಿ ಅಲ್ಪನೆ ಪೋಯ್ ಪಾರ್ಕಿಂಗ್ ಅವಳುಂಡು.
ಎಂಕಲು ಮಾಡದಾಡೆ ಮುಟ್ಟಿಯ. ಮಾಡ ಫುಲ್ಲು ಮರಣಿ ಪೂರ ಕಾರ್ದಿಯರ ಜಾಗ ಇಜ್ಜಾಂಡ್. ಇನಿ ಮಾತ್ರ ರೋಡ್ ಪೂರ ಫ್ರೀ ಉಂಟು. ಇಂಚಪ್ಪುನ ಗ್ಯಾಪಲ ಬರೋಡು ಖುಷಿ ಆಪುಂಡು. ಇದು ಜಾತ್ರೆದ ಅಡೆ ಎತ್ತಿನ ಸಂತೆದೋಲಿ ಒಂಜಿ ಮೈಲ್ ದೂರ ಶುರುವಾತಂಡು. ಎಂಕ್ಲೆ ನಲ್ಲ ಪಾರ್ಕಿಂಗ್ ದಿಕ್ಕಿದಿಜಿ.
ಪಾರ್ಕಿಂಗ್ ಜಸ್ಟ್ ಮಿಸ್ ಎಂಕಲ್ ಬಣ್ಣ ಕೊಡಿ ಜಾದ ಅಂಡ್ she ಇತ್ತೆ ಕೊಡಿ ಜಾಯಿನಿ ಜನ ಇನಿಲ ಒಳ್ಳೆರು ಸುಮಾರು ಜನ ಕೊಡಿ ಜಾದ ಅಂಡ್.
ನೆಟ್ ರಶಿಟ್ ಮಾಡದ ರಶಿಟ್ ಚಪ್ಪಲ್ ನಾಡ್ನ ನ್ಯಾನ್ ಊರೆಲ್ಲ ನಾಡೊಂದುಲ್ಲೇರು. ಚಪ್ಪಲ್ ಮುಂದೆ ಗೊತ್ತಾಗ ಮಾರಿ. ಎಂಕಲ್ನ ಚಪ್ಪಲ್ ನಾಡ್ರೆ ಕಾಲು ಗಂಟೆ ಬೋನು. ಜಾತ್ರೆ ತಲ್ಪ ಹೋದು ಪೂಪುರ ಪದ ಅಂತಲ್ಲ ಬೂಲ್ಯೆಲ್ಲ ಕಂತಲ್. ಹಾ, ಬೂಲ್ಯ ಕಂತಲಿಗೆ. ಸೊ ಮೊಲ್ಲ ಚಪ್ಪಲ್ ದಿಕ್ಕಂಡು ಪತ್ತದಂತೆ ನಾಡಿ ಅಲ್ಲಿ. ರಶ್ ತೂವಲ್ಲಿ ಮೂಲು. ಒಂದು ಪಲಯ ಮಾಡ. ಬೊಡೆದಿನ ಅಮ್ಮೇರ್ ಪಿಂಕ್ ಡ್ರೆಸ್ ತ. ಮಲ್ಲೆ ಕೊಂಚ ಪೋಯಿನಲ್ಪ ಪೂರ ಫ್ರೆಂಡ್ ನಕುಲು. ಎನ್ನ ಮಾಮ್. ಒಂದು ಮುಲ್ತ ಸೆಡ್ಡೆದ. ಫುಲ್ ಒಂದು ಮೆಕ್ಕೆ ಮಾಡ ಮುಲ್ಪಂಜಿ ಕೈ ಮುಗಿದು ಬರ್ಕ. ನಾ ಬಡದು ಎನ್ನನ್ನೇ ನಾಡ್ನು ಅಕ್ಷಿ ತೀಯಲ್ಲ ಇತ್ತೆ ತೂದ್ಲ ತೂವಂದಿಲ್ಲ ಕವನ್ ಪುನಿತ್ತೆ ಅದು ಮತ್ತೆ ಕುಲೋ ಒಂದೇರು ಮೊಲೈಕ್ ಸೇರುವಲ್ಲಿ.
Video video.
ಹಾ, ಒಂದು ಅಕ್ಷಿನ ಪಪ್ಪ. ಜಾತ್ರೆ ಬತ್ತದ ಗೋಬಿ ತಿಂಜಿನ ಎಂಚ ಅಲ್ಲಿ ಚೊರಗಟ್ಟೊಂದಲ್ಲ ಗೋಬಿ ಒಡಿಯಲಿ. ಓ ಮುಲ್ಪ ದಾವಣಗೆರೆ ತಕಲ್ಲ ಬೈದೇರು. ಒಂದು ಮಂಜೇಶ್ವರ ಮಾರೆ ಕೇರಳ ದಾವಣಗೆರೆ ತಕಲ್ಲ. ಅಂಜೆ ಮಾಮು ತುಲೆಗೆ. ಏ ದಾವಣಗೆರೆ ಬೆಣ್ಣೆ ದೋಸೆ ಪೊಯ್. ಗೋಬಿ ತಕಲ್ ಬತ್ತೇರು ಇಲ್ಲಂತೆಗಿರಿ. ಇನ್ನೊಂದು ಬೇಡ ಬೇಡ ಹೋಗ್ಲಿ, ಸಾಕು ಸಾಕು ಕೊಂಡೋಗಿ. ಎಂಚಂಡಿ ಜಾತ್ರೆ ಅದ ಗೋಬಿ ಗೋಬಿ ಸೇಲಿಗಿಜ್ಜಿ ಬಂತೀರು. ಹಾ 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 ಎಂಚಂಡು ಗುಂಡಮ್ಮ ಬೆಚ್ಚೊಂಡ ಬೆಚ್ಚ ಅವು ಗೆಂಡೋಡಾತಿನ ಐಸಿಡಾತಿನ ಹತ್ತವು.
ಎಂಚಂಡು ದಾರೆ ಎಂಚಂಡು? ಎಡೇಜಾ? ಅಯ್ಯ, ಒಂಜಿ ಕೋಲುಡು ಗೋಬಿ ತಿನ್ಪಿನ ಎಂಚ ಅಂದ್ ಮೊಲೆಂತುಲಿ. ತಿನ್ನು ತಿನ್ನು ಬರ. ಅವೆಂಚ ಗಸಿ ಎಂಚ ತಿನ್ಪಿನ? ಒಂಜಿ ಗೋಲ್ಡ್ ಗಸಿ ಎಂಚ ತಿನ್ಪಿನಲ್ಲೇ ತುಲಿ. ಹಾ ಹಾ, ಅಲ್ಲೇ ಪತ್ತು ನೀ ಬೇಗ ಬೇಗ. ಹಾ, ಹುಷಾರ್.
ಎಂಚ ತಿನ್ಪುನ ಅಂಚನ ಒಕ್ಕುದು.
ಅವಂಚತ್ತಿ ಆ ಪ್ಲೇಟಿನ ಬಾಯ್ದಡೆ ಕೊನಪಿನಿ ಬೊಕ್ಕ ಚೈನೀಸ್ ಅಕಲ ಕೈನ್ ಒಯ್ಪುನಿ ಒಂಜಿ ಗೋಲ್ಡ್. ಹಾಲು ಒಯ್ಪಲ್ಲ ಅಲ್ಲೇ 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 ತುಲೆ. ಆ ನೀನು ಎಲೆ ಎಲ್ಲೆ ತಿನ್ಪಿನಿ. ನಿನ್ನ ತಿನ್ನ ಹತ್ತು ದಕ್ಕಿನ. ಹಾ, ಹುಷಾರಿ ಮೋಲ್ ಹುಷಾರುಲ್ಲ ತಿನ್ಪಿನ. ರಡ್ಡೆಲ್ಲ ದೇದಲ್ಲೇ ದೇದನೆ ದೇದಲ್ಲೇ ಬರ್ಚ. ಹಾ, ಅವಿಸ್ ಗೋಬಿ. ಮೋಲು ಡಯಟ್ ಇಡುಲ್ಲಲ್ಲಿ ಆಂಡ ನೂಡಲ್ಸ್ ತಿನ್ನೊಲಿ. ಹಾ, ಎಂಚುಂಡು? ಖಾರ ಖಾರ ತಿಂದು ಮೂಲಿತ್ತ ಜ್ಯೂಸ್ ಬರೊಂದುಲ್ಲೇರು. ಎಂಜ ತೀರ್ಥನ ಬೊಂಬಾಯಿ ದಾಲ್. ಇನಿ ಫುಲ್ ರೇಟ್ ಜಾಸ್ತಿ ಬಂದಿದ್ದಾರೆ ಮಾರೆ, ಲಾಸ್ಟ್ ದಿನ ಬಂದು. ಮುಲ್ಪಂಜಿ ರೋಲ್. ಎಂಚ ಪಿರನ್ ಸರ್ ಬನ್ ಲೋಲರ್.
ರೋಲರ್.
ಹಾ, ರೋಲರ್ ಐಸ್ ಕ್ರೀಮ್ ರೆಡಿ ಅಂಡಿ. ಓ ಪೂರ ಫ್ಲೇವರ್ ಉಂಡಿ ಏಟ್? ಮಿಕ್ಸಾ? ಹಾ, ತುಲೆ ಮುಲ್ಪಂಡು ಅಕ್ಲೆ ತಿನ್ಪಲ್ ರಾಗಿನಗ್ಲಿ ಬರ್ಚಿ. ಅಕ್ಲೆ ಕಾರಡ್ ದಾಲ ಬಲ್ಲಿ ಮಾರೆ. ಐಸ್ ಕ್ರೀಮ್ ತಿಂದ ಸತ್ಯ ರೋಲರ್ ಬಂದ್ರೆ ಇದು ರೋಲರ್ ಐಸ್ ಕ್ರೀಮ್. ನಾನು ಐಸ್ ಕ್ರೀಮ್ ತಿಂದು ರೋಲರ್ ಅಂತ ಬಂದ್ರೆ ನಾಳೆ ಬೆಪೆ ಪೆಪೆ ಮೊಗಲ ಪೋಡಿನು ಮೋಲ್ ತೊಟ್ಟಿಲ್ಲ ಗುಲ್ಲುಗ ಬನ್ನಿಗೆ ಪೋಡಿದ ಬಲಿಪುನಿ ಮೋಲ್ ಪೋಡಿದ ಬಲಿಪುನಿ. ರಾಕಿ ಎಬೆ ಏನ ಪೋಡಿನು they ಪೋಡಿನು ಪೋಡಿಂದೆ.
ಓಡಿದು ಬರ್ಪಿನ ಹೆಜ್ಜಿ ಕುಲ್ಲರ್ರಿ. ಏ ಕುಲ್ಲಗ ಪೋಯ್ ಬಲ.
കണ്ണൊന്ന് തെറ്റിയാൽ, കൈയൊന്നറച്ചാൽ മരണത്തിന്റെ അഗാധ ഗർത്തത്തിലേക്ക് വീണുപോയേക്കാവുന്ന അപകടങ്ങൾ.
ಎಂಕುಲು ನೆಟ್ಟಿತ್ತ ಕುಲ್ಲರ ಬೈದ ಯಾಕಂದ್ರೆ ಆರಾಮ್ಸೆ ಕುಲ್ಲಿತ್ತೇರು. ಇತ್ತ ಮಾತೆರೆಲ್ಲ ಬಾಯ್ಡ್ ಬರೋದುಂಡು. ಏತು ಕೊಡಿಕ್ ಹೋಗುಂದುಲ್ಲೆ. ಒಲ್ ಪೋಡಿ ಪೋಡಿ ಒಂದುಲ್ಲೇರು ಪೂರ ಇತ್ತೇನೆ.
അമ്പരപ്പിക്കുന്ന നേർക്കാഴ്ച, മാരുതി ഓട്ടോ നേർക്കാഴ്ച, മാരുതി motor cycle circus. You will have never seen such a show in your lifetime. Well of death. വേഗം വേഗം പ്രവേശിക്കൂ. മാരുതി motor cycle circus. അതിർവരമ്പില്ലാത്ത സാഹസികതയുടെ അമ്പരപ്പിക്കുന്ന നേർക്കാഴ്ച, മാരുതി motor cycle circus.
Experience experienced person full ಬೋಡಿದು ಬರ್ತೀನಿ. ಬೋಡಿದು ಬೋಡಿದು ಫುಲ್ ತಂದಿತ್ತಲ್ಲ. ಹಾ.
മാരുതി കാറുകളും ഓടുന്ന കാറിൽ ഡോറുകൾ തുറന്നിട്ടുകൊണ്ട്.
ರಡ್ಡು ದೆತ್ತೊಂಡೇರು. ಇನ್ನು ಮುರಲ್ನ ದೆತ್ತೊಂದಲ್ಲ ಬತ್ತದು, ಪಿರ ಇನಿಲ ದೆತ್ತೊಂದಲ್ಲ ಬತ್ತದು. ಒಟ್ರಾಸಿ ವಾಕೆ ಬಿಕ್ಕಿ ತಿಕ್ಕವಲ್ಲ ಆ ನಾಲ್ ನಾಲ್ನೇನು. ಆ ರಡ್ಡಿ ಈಮೆಗೆ ರಡ್ಡ ಆಮೇಕ. ಹಾ, ಎಂಕುಲೊಂಜಿ ಬತ್ತದು ಒಂಜಿ ಗನ್ನು ದೆತ್ತೊಂದ 100 ರೂಪಾಯಿ. ಇಂಚ ಜಾತ್ರೆ ಬತ್ತ ನಿಂಚ ಪೂರ ಆಪುನು ಗಲಾಟೆ ಮಂತೊಂದು ಪೂರ. ಎಂಕುಲು ಅಮೂಲ್ ಐಸ್ ಕ್ರೀಮ್ ದೆತ್ತೊಂಡ, ಅಕ್ಕುಲು ಐಡಿಯಲ್ ದೆತ್ತೊಂಡ್ರೆ ಪೋಂದುಲ್ಲೇರು. ಸೊ ಎಂಕುಲ ಬಿದಾಡುನಿ ಮಾಂಬರ್ ಬೆಂಗುಲ್. ಬರ್ಬಾ. ತುಕ ಐಟ್ ಏತುನ್.
ಈರ್ದಾಯ್ದ ಇಜ್ಜಾನ್ ಇದೇ ಪಂದಿಜದ ಬೊಕದಾಯ್ದ ಇಜ್ಜಾನ್ ಎಣ್ಣೆ ತರ ಹಾಕಿ ತಿಂತಾರೆ.
ನನ್ನದಾತ ಫಂಡ್ರಂಡ.
ದೂರ ತಿಂದ ಅಂಚ.
ಟಾನಿಕ್ ಲಕತ್ತ ಟಾನಿಕ್.
ಡಾಲಿಯ ವೆಡ್ಡ.
ಡಾಲಿ ಅತ್ತ ಟಾನಿಕ್ ಅವು.
ಒಂದು ವೈಟ್ the ಎಡ್ಡ.
ಆ ಪಿಂಕ್ the tonic ಅವು. ಮಂಜೇಶ್ವರಡ್ ಎಂಗ್ಲಂಜಿ ಮಾಮೂಲು ಬುಡ್ರೆ ಪೋಂದುಲ್ಲ ಇಲ್ಲಡೆಗ್. ಆರ್ ಪೋಪೆ ಬಂಡೇರು ಆಂಡಲ ಎಂಗ್ಲೊಂಜಿ ಬುಡ್ರೆ ಪೋಂದುಲ್ಲ. ಓಲು ಮಗಲ್ ಮಗಲ್ ಬುಡ್ಜಾಲಿ ಲೆತೊಂಬೊಕ್ಕ ಬಂದು.
ಮಗಲ್ಲ ಬಕದೆ ಮೂಲ್ ರಡ್ ಜನ.
ಹಾ, ಅಂಚ ఒక ಬುಡ್ದು ವರ್ಕ ಅಂದು ಬಿದಾಡಿಯ. ಮೊಲ್ ಗೇಟ್ ಬುಡ್ದುಂಡು. ಇತ್ತೆ ಟ್ರೈನ್ ಪೋದಾಂಡ್ ನನ್ನ ತೂಕ.
ರಾಕಿ.
ಅವಲೆ ಕುಲ್ಲೆ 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 ಮೂಲು. ಹಾ, ಬಾಯ್ ಬಾಯ್ ಬಾಯ್. ಅವ್ಲು ಕುಲ್ಲಡಿ. ಹಾ, ಸಿದ್ದೇಶ್ವರ ದೇವಸ್ಥಾನ.
ಅಲ್ಲಿ 50 ರೂಪಾಯಿಗೆ ಆತು. ನಮ್ಮ ಆತು ತೂತಿನ
50 ರೂಪಾಯಿಗೆ ಊದ್ಬತ್ತಿ ತುಲ್ಲೆ ಫುಲ್ ಮಾಲೆ ನಿಗನ ಇದ್ದೀರ. ಭತ್ತ ಇಲ್ಲಾಗ ಕುಂಪಲಗ್ ಮುಟ್ಟೊಂದು ಭತ್ತ. ಇತ್ತೆ ಗಂಟೆ 12:30 ಒಂದು ಬತ್ತಂಡು. ಎಂಕಲೊಂಜಿ ಕತ್ತಲೆಗ್ ನಡತೊಂದು ಪೋಂದುಲ್ಲ. ದೊಡ್ಡಪ್ಪನ ಅಲ್ಪ ಗಾಡಿ ಇದ್ದು ಏಮಿಟಿ ಎಂಕ್ಲಿಲ್ಲ ಒಂಚೂರು ಅಂಚಿ ಬೋಡು ಇಲ್ಲದಡೆ ಗಾಡಿ ಪೋಪುಜಿ. ಅಂಚಾದ್ ದೊಡ್ಡಪ್ಪನ ಅಲ್ಪ ಇದು ನಡ್ತೊಂದು ಪೋಂದುಲ್ಲ. ಇಲ್ಲದ ಲೈಟ್ ಪೂರ ಆಫ್ ಅಂತಿದ್ದೀರಿ. ಇದು ಲೈಟ್ ಆಫ್ ಅಂತೀರಿ. ನಲ್ಲ ತೋಜಿ ಅವು ಲೈಟ್ ತೋಜಿನది ಐತೆ. ಈ ಮೀಟಿಂಗ್ ಇಲ್ಲುಂಡು ಅವು ರೋಡ್ ಲೈಟ್ ತೋಜಿನಿ. ಮುಲ್ಪ ತಡಮೆ ಮಾತುಂಡು. ತಡಮೆ ಅಲ್ಪ ಪೂರ ಇಂಚ ಪಗ್ಗದ ಪೂರ ಫೈರ್ ಉಂಡು. ಎಂಕಲ್ನ ಸರ್ಕಸ್ ಪೂರ ಮಂತು ಎಂಕ್ಲು ಇಲ್ಲುಂದ್ವಿ ಇಮ್ಮಿಟಿ ಕಡೆಕ್ಲ ಎಂಕುಲು ರೀಚ್ ಆಯ ಇಲ್ಲಾಗಿ. ನೆಕ್ಸ್ಟ್ the ಲಾಗ್ದೊಟ್ಟಿಗೆ ತಿಕ್ಕಗ. ಅಡಿಮಟ್ಟ ತೂವೊಂದು ಪ್ಲೇ, ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ಸರಿ ಸರಿ ಅಂಕಲ್, ಸರಿ ದಿಲ್ಲಿ. ಅಪ್ಪ ದಾಂದೆ ಕುದುರೆ ದಾನೆ.
ನಾನೂರಿಲ್ಲೇ.
ದಾನೆ.
ನೋಡಿ.
ಚೆರಿಕ್ ಭಾರಿ ಖುಷಿ ಆಪ್ ನಿಂಗೆ ಒಂಜಿ ಬತ್ತ ಎತ್ತನಾಗ ಬ್ರೌನ್ ಆಗ್ಲ ಚೆರಿಕ್.
ಲಕ್ಲಿಗೆ.
ಮಮ್ಮಿ ಬಜಿ ತಿನ್ನಾರು ಬಾಕಿಲ್ ದಿಪ್ಪುಜಿ. ಬತ್ತೀರ್ ಬತ್ತೀರ್. ಅಬ್ಬ, ಇತ್ತೆ ತುಲ್ಲಿ ಮುಗ್ಲಿ ಮರ. ಇತ್ತೆ ಬೇರೆ ಡೈಲಾಗ್ ಉಂಟು. ಹಾಂ, ನಲ್ಲಜ್ಜೆ ಪಂಡ್ರೆ ಬರ್ಪಿನ ಪೊರ್ತ ಮಗ ನಿಕಲ್ನ. ಹಾಂ, ಅವ ಒಂಜಿ ಮಿಸ್ ಆಂಡ್ ಏನೇ ಪಂಡೆ ಆಂಡ್.
ಯಾವ ಯಾವ, bye bye.
Bye, good night. Bye bye, good night.
Night.